ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಈಗಾಗಲೇ ಕೆಂಪರಾಜ ಅರಸ್ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಕೆಂಪರಾಜ ಅರಸ್ ಅವರ ಹುಟ್ಟು, ಬಾಲ್ಯ, ರಾಜಮನೆತನದಲ್ಲಿ ಜನಿಸಿದ್ರೂ ಕೂಡ ವಿದ್ಯಾರ್ಥಿ ದೆಸೆಯಲ್ಲಿಯೇ ಗಾಂಧಿಯವರ ಪ್ರಭಾವಕ್ಕೆ ಒಳಗಾಗಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯರಾಗಿ ಪಾಲ್ಗೊಂಡಿದ್ದು, ಅದೇ ಸಂದರ್ಭದಲ್ಲಿ ಲಲಿತಾ ಅವರನ್ನು ಭೇಟಿಯಾಗಿದ್ದು, ಅವರಿಬ್ಬರ ಮಧ್ಯೆ ಪ್ರೇಮಾಂಕುರವಾಗಿದ್ದು, ರಾಜಕುಮಾರಿಯೊಬ್ಬರ ಕೈ ಹಿಡಿಯುವಂಥ ಅವಕಾಶ ಇದ್ದರೂ ಕೂಡ ಈ ಪ್ರೇಮಕ್ಕಾಗಿ ಅದನ್ನು ತ್ಯಾಗ ಮಾಡಿ ಲಲಿತಾ ಅವರ ಕೈ ಹಿಡಿದು ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟಿದ್ದು. ಅದಾದ ಮೇಲೆ ಲಲಿತಾ ಅವರ ತಾಯಿ ಅಂದರೆ ಕೆಂಪರಾಜ ಅರಸ್ ಅವರ ಅತ್ತೆಯವರಿಂದ ಒಂದಿಷ್ಟು ಅವಮಾನವನ್ನು ಅನುಭವಿಸಿದ್ದು, ಅದಕ್ಕಾಗಿ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮಧ್ಯದಲ್ಲಿಯೇ ನಿಲ್ಲಿಸಿ ಸಿನಿಮಾ ಕಡೆ ಮುಖ ಮಾಡಿದ್ದು. ಈ ಎಲ್ಲ ವಿವರಗಳನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಎರಡನೇ ಮಹಾಯುದ್ಧದ ಕಾಲ, ಆ ಸಂದರ್ಭದಲ್ಲಿ ಸಿನಿಮಾ ಅಂದ ಕೂಡಲೇ ನೆನಪಾಗ್ತಾ ಇದ್ದಿದ್ದೇ ಭಾರತದ ಸಿನಿಮಾ ರಾಜಧಾನಿ ಮುಂಬೈ. ಕೆಂಪರಾಜ ಅರಸ್ ಅವರು ಕೂಡ ಮುಂಬೈಗೆ ಹೋಗಿ ವಿ ಶಾಂತಾರಾಮ್ ಅವರನ್ನು ಭೇಟಿ ಮಾಡಿ ಅಲ್ಲಿ ಚಲನಚಿತ್ರದ ತರಬೇತಿಯನ್ನು ಪಡೆದರೆ ಚಿತ್ರಗಳಲ್ಲಿ ಅವಕಾಶ ಸಿಗುತ್ತೆ, ಬಂದು ಮತ್ತೆ ಕನ್ನಡ ಚಿತ್ರಗಳಲ್ಲೂ ಅಭಿನಯಿಸ್ಬೋದು ಹೀಗಂತ ಅವರಿಗೆ ಪರಿಚಯಸ್ಥರೊಬ್ಬರು ಸಲಹೆಯನ್ನು ನೀಡ್ತಾರೆ. ಆ ಸಲಹೆ ಮೂಲತಃ ಕಲಾವಿದರಾಗಿದ್ದ ಕೆಂಪರಾಜ ಅರಸ್ ಅವರ ಮನಸ್ಸಿನಲ್ಲಿ ಕೂಡ ಒಂದು ಆಸೆಯನ್ನು ಬಿತ್ತತ್ತೆ. ಅದಕ್ಕಾಗಿ ಅವರು ಮುಂಬೈಗೆ ಹೊರಡೋದಕ್ಕೆ ತೀರ್ಮಾನ ಮಾಡ್ತಾರೆ. Karnataka ವನ್ನು ಬಿಟ್ಟು ಯಾವತ್ತೂ ಹೊರಗಡೆ ಹೋಗಿರದೇ ಇದ್ದಂಥ ಕೆಂಪರಾಜ ಅರಸ್ ಅವರು ಒಂದೇ ಸಾರಿ ಮುಂಬೈಗೆ ಹೋಗಬೇಕು ಅಂದಾಗ ಅವರಿಗೆ ಯಾವುದೇ ಒಂದು ಅನುಭವವೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಮುಂಬೈಗೆ ಹೋಗಿ ಯಾರನ್ನು ಭೇಟಿ ಮಾಡೋದು ಅಂದಾಗ ಅಣ್ಣ ಡಿ ದೇವರಾಜ ಅರಸ್ ಅವರು ತಮಗೆ ಪರಿಚಯಸ್ಥರಾಗಿದ್ದ ದತ್ತಾರಾಮ್ ಗಾಯಕ್ ಎನ್ನುವವರಿಗೆ ಒಂದು ಪತ್ರವನ್ನು ಬರೆದು ಕೊಡ್ತಾರೆ. ಆ ಪತ್ರವನ್ನು ತಗೊಂಡು ಕೆಂಪರಾಜ ಅರಸ್ ಅವರು ಮುಂಬೈಗೆ ಹೋಗ್ತಾರೆ. ದತ್ತಾರಾಮ್ ಗಾಯಕ್ ದಂಪತಿಗಳು ಕೆಂಪರಾಜ ಅರಸ್ ಅವರನ್ನು ಆದರದಿಂದಲೇ ಬರಮಾಡ್ಕೊಳ್ತಾರೆ. ಜೊತೆಗೆ ತಮ್ಮ ಮನೆಯಲ್ಲಿಯೇ ಇಟ್ಕೊಂಡು ಅವರನ್ನು ಅತಿಥಿ ಸತ್ಕಾರವನ್ನು ಕೂಡ ಮಾಡ್ತಾರೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ವಿ ಶಾಂತಾರಾಮ್ ಅವರನ್ನು ಭೇಟಿ ಮಾಡೋದಕ್ಕೆ ಸಾಧ್ಯವಾಗೋದೇ ಇಲ್ಲ. ಯಾಕೆಂದರೆ ನಾನು ಆಗಲೇ ಹೇಳಿದ ಹಾಗೆ ಎರಡನೇ ಮಹಾಯುದ್ಧದ ಕಾಲ, ಕಚ್ಚಾ ಫಿಲಮ್ನ ಕೊರತೆಯನ್ನು ಸಿನಿಮಾ ರಂಗ ಎದುರಿಸ್ತಾ ಇದ್ದಂಥ ಒಂದು ಕಾಲಘಟ್ಟ. ಹಾಗಾಗಿ ಸಿನಿಮಾದವರಿಗೆ ಹಣ ಕೊಟ್ಟರೂ ಫಿಲಮ್ ಸಿಗ್ತಾ ಇರಲಿಲ್ಲ, ಫಿಲಮ್ ಇಲ್ಲದೆ ಸಿನಿಮಾ ಮಾಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಹಾಗಾಗಿ ಅವರವರದ್ದೇ ಆದಂಥ ಕಷ್ಟ ಕೋಟಲೆಗಳಲ್ಲಿ ಸಿನಿಮಾ ಮಂದಿ ತೊಡಗಿಕೊಂಡಿರುವಾಗ ಇಂಥ ಒಬ್ಬ ಹೊಸಬ ಬೇರೆ ರಾಜ್ಯದಿಂದ ಬಂದಿರುವಂಥವನನ್ನು ಅಲ್ಲಿ ಆದರಿಸಿ ಸತ್ಕರಿಸಿ ಆತನಿಗೆ ಮಾರ್ಗದರ್ಶನ ನೀಡುವಂಥ ಒಂದು ಅವಕಾಶ ಇರಲೇ ಇಲ್ಲ. ಹದಿನೈದು ದಿನಗಳ ನಂತರ ಕೆಂಪರಾಜ ಅರಸ್ ಅವರು ಬಂದ ದಾರಿಗೆ ಸುಂಕವಿಲ್ಲ ಅಂತ ರಾಜ್ಯಕ್ಕೆ ಮರಳ್ತಾರೆ. ಆದರೆ ಜೀವನದ ಸಮಸ್ಯೆ ಎದುರಿಗೆ ಬೃಹದಾಕಾರವಾಗಿ ನಿಂತಿರುತ್ತೆ. ಸಂಸಾರವನ್ನು ನಿರ್ವಹಣೆ ಮಾಡೋದಕ್ಕೆ ಏನಾದರೂ ಉದ್ಯೋಗ ಮಾಡಲೇಬೇಕು. ಆ ಸಂದರ್ಭದಲ್ಲಿ ಕಲ್ಲಹಳ್ಳಿಯಲ್ಲಿ, ಅಂದರೆ ಅವರ ಹುಟ್ಟೂರಿನಲ್ಲಿ ಇದ್ದಂಥ ಒಂದಿಷ್ಟು ಜಮೀನನ್ನು ಉಪಯೋಗಿಸಿಕೊಂಡು ಕೃಷಿ ಯಾಕೆ ಮಾಡಬಾರ್ದು ಅಂತ ಕೂಡ ಕೆಂಪರಾಜ ಅರಸರ ಮನಸ್ಸು ಹಂಬಲಿಸುತ್ತೆ. ಆದರೆ ಆ ಹೊತ್ತಿಗಾಗಲೇ ಅವರ ಕೌಟುಂಬಿಕ ಪರಿಸ್ಥಿತಿ ಸಾಕಷ್ಟು ಹದಗೆಟ್ಟಿರುತ್ತೆ. ಅಂದರೆ ಮನೆಯಲ್ಲಿ ಗಂಡ ಹೆಂಡತಿಯ ಮಧ್ಯೆ ಸಾಮರಸ್ಯ ಇದ್ದರೂ ಕೂಡ ಅತ್ತೆಯವರ ಒಂದು ಪ್ರವೇಶದಿಂದಾಗಿ ಕುಟುಂಬದ ನೆಮ್ಮದಿ ಕಲಕಿ ಹೋಗಿರುತ್ತೆ. ಮಾತು ಮಾತಿಗೂ ಕೆಂಪರಾಜ ಅರಸರನ್ನು ಅವಮಾನಿಸ್ತಾ ಇದ್ದಂಥ ಆಕೆಯನ್ನು ಸಮಾಧಾನ ಮಾಡೋದು ಕಷ್ಟ ಆಗಿರುತ್ತೆ. ಆ ಸಂದರ್ಭದಲ್ಲಿ ಲಲಿತಾ ಅವರು ಆ ಹಳ್ಳಿಯ ಜೀವನಕ್ಕೆ ಹೊಂದ್ಕೋತಾರೋ ಇಲ್ವೋ ಎನ್ನುವ ಒಂದು ಅಳುಕು ಕೂಡ ಕೆಂಪರಾಜ ಅರಸರಿಗೆ ಇರುತ್ತೆ. ಹಾಗಾಗಿ ಅವರು ಹುಟ್ಟೂರಿಗೆ ಮರಳಿ ಕೃಷಿಯನ್ನು ಮಾಡುವ ಒಂದು ಯೋಜನೆಯನ್ನು ಕೈ ಬಿಡ್ತಾರೆ. ಮತ್ತೆ ನಾನು ಸಿನಿಮಾದಲ್ಲಿಯೇ ಏನಾದರೂ ಮಾಡಬೇಕು ಅಂತ ಈ ಬಾರಿ ಕನ್ನಡದಲ್ಲಿಯೇ ಯಾಕೆ ಪ್ರಯತ್ನ ಪಡಬಾರ್ದು ಅಂತ ಒಂದು ಪ್ರಯತ್ನವನ್ನು ಮುಂದುವರಿಸ್ತಾರೆ. ಆ ದಿನಗಳಲ್ಲಿ ಕನ್ನಡ ಚಲನಚಿತ್ರ ಅಂದ ಕೂಡಲೇ ನೆನಪಾಗ್ತಾ ಇದ್ದಿದ್ದೇ ನಾಟಕರತ್ನ ಗುಬ್ಬಿ ವೀರಣ್ಣನವರ ಹೆಸರು. ಗುಬ್ಬಿ ವೀರಣ್ಣನವರು ನಾಟಕ ರಂಗದಲ್ಲಷ್ಟೇ ಅಲ್ಲದೆ ಮೂಕಿ ಚಿತ್ರಗಳಲ್ಲಿ ಕೂಡ ಸಾಕಷ್ಟು ಸಾಧನೆಯನ್ನು ಮಾಡಿರ್ತಾರೆ. ಅವರನ್ನು ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಅರಸರು ಕರೆಸಿಕೊಂಡು ಅರಮನೆಯಿಂದ ಸನ್ಮಾನವನ್ನು ಮಾಡಿ ನಾಟಕರತ್ನ ಎನ್ನುವ ಬಿರುದನ್ನು ಕೂಡ ಕೊಟ್ಟಿರ್ತಾರೆ. ಇದಲ್ಲದೆ ಹಾಸ್ಯ ರತ್ನಾಕರ ಅಂತ ಕೂಡ ರಾಜ್ಯದ ಜನತೆ ಅವರಿಗೆ ಬಿರುದನ್ನು ಕೊಟ್ಟಿರುತ್ತೆ. ಕನ್ನಡ ಚಲನಚಿತ್ರರಂಗದ ಯಾವುದೇ ವಿಚಾರವನ್ನು ಮಾತಾಡಬೇಕಾದ್ರೂ ಕೂಡ ಗುಬ್ಬಿ ವೀರಣ್ಣನವರೇ ಸೂಕ್ತವಾದ ವ್ಯಕ್ತಿ ಅನ್ನುವಂಥ ಒಂದು ಕಾಲಘಟ್ಟ ಅದು. ಹಾಗಾಗಿ ಅವರನ್ನೇ ಭೇಟಿ ಮಾಡೋದಕ್ಕೆ ಕೆಂಪರಾಜ ಅರಸರು ಮುಂದಾಗ್ತಾರೆ. ಗುಬ್ಬಿ ವೀರಣ್ಣನವರು ಆಗ ಬೆಂಗಳೂರಿನಲ್ಲಿ ನೆಲೆಸಿರ್ತಾರೆ. ಅವರ ಗುಬ್ಬಿ ಚನ್ನಬಸವೇಶ್ವರ ನಾಟಕ ಸಂಸ್ಥೆ ಕೂಡ ಇರುತ್ತೆ. ಅದಲ್ಲದೆ ಬೇರೆ ಕೆಲವು ಬ್ರಾಂಚ್ಗಳು ಸಹ ಅವರ ನಾಟಕ ಕಂಪನಿಯಲ್ಲಿ ಇರುತ್ತೆ. ಹಾಗಾಗಿ ಕೆಂಪರಾಜ ಅರಸರು ಅವರನ್ನು ಭೇಟಿ ಮಾಡುವ ಸಲುವಾಗಿ ಬೆಂಗಳೂರಿಗೆ ಹೊರಟು ನಿಲ್ತಾರೆ. ಆ ಸಂದರ್ಭದಲ್ಲಿ ಅರಮನೆಯಲ್ಲಿ ಭಕ್ಷಿಯಾಗಿದ್ದಂಥ ಎಚ್ ಎಲ್ ದೇವರಾಜ ಅರಸ್ ಅವರಿಂದ ಒಂದು ಪತ್ರವನ್ನು ಪಡ್ಕೋತಾರೆ. ಅದಲ್ಲದೆ ಅಣ್ಣ ಡಿ ದೇವರಾಜ ಅರಸ್ ಅವರು ಕೂಡ ಒಂದು ಶಿಫಾರಸ್ ಪತ್ರವನ್ನು ಕೊಡ್ತಾರೆ. ಈ ಎರಡೂ ಪತ್ರಗಳನ್ನು ತೆಗೆದುಕೊಂಡು ಕೆಂಪರಾಜ ಅರಸ್ ಅವರು ಬೆಂಗಳೂರಿಗೆ ಬಂದು ಗಾಂಧಿನಗರದಲ್ಲಿದ್ದಂಥ ಗುಬ್ಬಿ ವೀರಣ್ಣನವರ ಮನೆಗೆ ಹೋಗಿ ಅವರನ್ನು ಭೇಟಿ ಮಾಡ್ತಾರೆ. ನೋಡಿ, ಗುಬ್ಬಿ ವೀರಣ್ಣನವರು ಕೆಂಪರಾಜ ಅರಸ್ ಅವರನ್ನು ನೋಡಿ ಅವರ ಪರಿಚಯವನ್ನು ಹೇಳಿಕೊಂಡ ಕೂಡಲೇ ಅವರನ್ನು ಬಾಚಿ ತಬ್ಬಿಕೊಂಡು ಹೇಳ್ತಾರೆ, ನಿಮ್ಮ ಅರಮನೆಯ ಅನ್ನ ತಿಂದು ಬೆಳೆದಿರುವಂಥವನು ನಾನು, ನೀನು ಸಿನಿಮಾದಲ್ಲಿ ನಾಯಕನಾಗ್ತೀನಿ ಅಂದರೆ ನಾನು ಬೇಡ ಅಂತೀನ, ಖಂಡಿತವಾಗಿಯೂ ನಿನಗೆ ಅವಕಾಶವನ್ನು ಕೊಡ್ತೀನಿ ಅಂತ ಬೆನ್ನು ತಟ್ತಾರೆ. ಕೆಂಪರಾಜ ಅರಸ್ ಅವರಿಗೆ ಒಂದು ರೀತಿ ಮನಸ್ಸು ನಿರಾಳವಾಗುತ್ತೆ. ಆದರೆ ನಾನು ಆಗಲೇ ಹೇಳಿದ ಹಾಗೆ ಎರಡನೇ ಮಹಾಯುದ್ಧದ ಕಾಲವಾದ್ದರಿಂದ ಕನ್ನಡ ಚಿತ್ರರಂಗ ಕೂಡ ಒಂದು ರೀತಿಯಲ್ಲಿ ಅಂಬೆಗಾಲಿಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಕೆಂಪರಾಜ ಅರಸ್ ಅವರು ಛಲವನ್ನು ಬಿಡದೆ ಪದೇ ಪದೇ ಗುಬ್ಬಿ ವೀರಣ್ಣನವರನ್ನು ಭೇಟಿ ಮಾಡಿ ತಮ್ಮ ಚಿತ್ರದ ಪ್ರವೇಶದ ವಿಚಾರವನ್ನು ನೆನಪಿಸ್ತಾನೇ ಇರ್ತಾರೆ. ಕೊನೆಗೆ ಎರಡು ಮೂರು ತಿಂಗಳ ನಂತರ ಗುಬ್ಬಿ ವೀರಣ್ಣನವರು ಜೀವನ ನಾಟಕ ಚಿತ್ರವನ್ನು ಅನೌನ್ಸ್ ಮಾಡ್ತಾರೆ. ಆ ಚಿತ್ರದಲ್ಲಿ ಕೆಂಪರಾಜ ಅರಸ್ ಅವರನ್ನು ನಾಯಕರನ್ನಾಗಿ ಪರಿಚಯಿಸುವ ಭರವಸೆಯನ್ನು ನೀಡ್ತಾರೆ. ಇದು ಕನ್ನಡ ಚಿತ್ರರಂಗದ ಆರಂಭದ ಎರಡು ದಶಕಗಳಲ್ಲಿ ಸಿನಿಮಾ ಕ್ಷೇತ್ರದ ಬೆಳವಣಿಗೆಯಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿದಂಥ ಕೆಂಪರಾಜ ಅರಸ್ ಅವರಿಗೆ ಒಂದು ಬ್ರೇಕನ್ನು ನೀಡಿದಂಥ ಸಂದರ್ಭ. ನೋಡಿ, ಅವತ್ತು ಕನ್ನಡ ಚಿತ್ರಗಳನ್ನು ನಿರ್ಮಾಣ ಮಾಡೋದಕ್ಕೆ ಬಹಳ ಕಷ್ಟಗಳಿದ್ವು. ಇಷ್ಟಾಗಿ ಕೂಡ ಜೀವನ ನಾಟಕ ಚಿತ್ರವನ್ನು ಆರಂಭ ಮಾಡ್ತಾರೆ. ಆ ಚಿತ್ರವನ್ನು ನಿರ್ದೇಶನ ಮಾಡೋದಕ್ಕೆ ಕಲ್ಕತ್ತಾದ ವಹಾಬ್ ಕಾಶ್ಮೀರಿ ಅವರು ಬರ್ತಾರೆ. ಇನ್ನು ಚಿತ್ರದ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡುವ ತಂತ್ರಜ್ಞರಿಗಾಗಿ ಕೊಲ್ಲಾಪುರ, ಪೂನಾ, ಮದ್ರಾಸು ಹೀಗೆ ಅನೇಕ ಕಡೆಗಳಲ್ಲಿ ಚಿತ್ರದ ನಿರ್ಮಾಣ ಕೆಲಸಗಳು ನಡೆಯುತ್ತೆ. ಕೊಯಮತ್ತೂರಿನಲ್ಲಿ ಕೂಡ ಒಂದಿಷ್ಟು ಸಿನಿಮಾ ನಿರ್ಮಾಣದ ಕೆಲಸಗಳು ನಡೆಯುತ್ತೆ. ಕೊನೆಗೆ ಜೀವನ ನಾಟಕ ಚಿತ್ರದ ನಾಯಕಿಯಾಗಿ ಗುಬ್ಬಿ ವೀರಣ್ಣನವರ ತಾರಾಪತ್ನಿ ಬಿ ಜಯಮ್ಮನವರು ಆಯ್ಕೆಯಾಗ್ತಾರೆ. ಮತ್ತೊಬ್ಬ ನಾಯಕಿಯ ಪಾತ್ರಕ್ಕೆ ಕನ್ನಡ ನಾಡಿನಲ್ಲಿ ಜನಿಸಿ ಅದಾಗಲೇ ಮುಂಬೈಗೆ ಹೋಗಿ ಶಾಂತಾರಾಮ್ ಅವರ ಆದ್ಮಿ ಚಿತ್ರದಲ್ಲಿ ಅಭಿನಯಿಸಿ ದೊಡ್ಡ ಹೆಸರನ್ನು ಮಾಡಿದ್ದಂಥ ಶಾಂತಾ ಹುಬ್ಳಿಕರ್ ಅವರು ಆಯ್ಕೆಯಾಗ್ತಾರೆ. ಅವರ ಎದುರಿಗೆ ಕೆಂಪರಾಜ ಅರಸ್ ಅವರು ನಾಯಕರಾಗಿ ಅಭಿನಯಿಸಬೇಕಾಗತ್ತೆ. ಶಾಂತಾ ಹುಬ್ಳಿಕರ್ ಅವರಿಗೆ ಆದ್ಮಿ ಚಿತ್ರದ ಒಂದು ಯಶಸ್ಸು ಒಂದು ರೀತಿಯಲ್ಲಿ ತಲೆಗೇರಿರುತ್ತೆ. ಹಾಗಾಗಿ ಇಲ್ಲಿ ಕನ್ನಡದಲ್ಲಿ ಒಂದು ಚಿತ್ರದಲ್ಲಿ ಅಭಿನಯಿಸೋದಕ್ಕೆ ಬಂದಾಗ ಮೊದಲನೇ ಬಾರಿ ಗುಬ್ಬಿ ವೀರಣ್ಣನವರು ಹೊಸ ನಾಯಕರಾದ ಕೆಂಪರಾಜ ಅರಸ್ ಅವರನ್ನು ಶಾಂತಾ ಹುಬ್ಳಿಕರ್ ಅವರಿಗೆ ಪರಿಚಯ ಮಾಡಿಸಿದಾಗ ಅವರು ಒಂದು ರೀತಿಯ ಕುಹಕ ನಗೆಯನ್ನಾಡ್ತಾ, ಓಹೋ, ನನ್ನ ಎದುರಿಗೆ ಅಭಿನಯಿಸೋದಕ್ಕೆ ಅರಮನೆಯಿಂದ ಈ ಕುರಿಯನ್ನು ಕರ್ಕೊಂಡು ಬಂದಿದ್ದೀರಾ ಅಂತ ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ಸ್ವಾಭಿಮಾನಿಯಾದಂಥ ಕೆಂಪರಾಜ ಅರಸ್ ಅವರಿಗೂ ಕೂಡ ಒಂದು ರೀತಿಯಲ್ಲಿ ನೋವಾಗುತ್ತೆ. ಆದರೆ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಒಬ್ಬ ದೊಡ್ಡ ಕಲಾವಿದೆಯ ಎದುರಿಗೆ ನಾನು ಯಾವುದೇ ಸಾಧನೆಯನ್ನು ಮಾಡದೆ ಮಾತಾಡಬಾರ್ದು ಅಂತ ಹೇಳಿ ಹಲ್ಲು ಕಚ್ಚಿಕೊಂಡು ಸುಮ್ಮನೆ ಇರ್ತಾರೆ. ಕೊನೆಗೆ ಮೊದಲ ದಿನ ಚಿತ್ರೀಕರಣ ನಡೆಯುತ್ತೆ. ತಮ್ಮೆಲ್ಲ ಪ್ರತಿಭೆಯನ್ನು ಧಾರೆ ಎರೆದು ಕೆಂಪರಾಜ ಅರಸ್ ಅವರು ಅದ್ಭುತವಾಗಿ ಆ ಒಂದು ದೃಶ್ಯದಲ್ಲಿ ಅಭಿನಯಿಸ್ತಾರೆ. ಅವರ ಅಭಿನಯವನ್ನು ನೋಡಿದ ಮೇಲೆ ಶಾಂತಾ ಹುಬ್ಳಿಕರ್ ಅವರು ತಾವೇ ಬಳಿ ಬಂದು, ನಿಮ್ಮನ್ನು ಏನೋ ಅಂತ ತಿಳ್ಕೊಂಡಿದ್ದೆ ಕೆಂಪರಾಜ ಅರಸ್ ಅವರೇ, ಬಹಳ ಚೆನ್ನಾಗಿ ಅಭಿನಯ ಮಾಡ್ತೀರಿ, ನಮಗೂ ಸ್ವಲ್ಪ ಅಭಿನಯಿಸೋದಕ್ಕೆ ಅವಕಾಶ ಬಿಟ್ಕೊಡಿ ಅಂತ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾರೆ. ನೋಡಿ, ಅರಸು ಮನೆತನದಲ್ಲಿ ಜನಿಸಿ ಸಿನಿಮಾದೆಡೆಗೆ ಆಕರ್ಷಿತರಾದಂಥ ಕೆಂಪರಾಜ ಅರಸ್ ಅವರ ಜೀವನವೇ ಒಂದು ನಾಟಕದ ರೀತಿಯಲ್ಲಿದೆ. ಅಂತಹ ಕೆಂಪರಾಜ ಅರಸ್ ಅವರು ಮೊದಲ ಬಾರಿ ಬೆಳ್ಳಿ ತೆರೆಯ ಮೇಲೆ ಕಾಣಿಸಿಕೊಂಡಿದ್ದ ಚಿತ್ರ ಕೂಡ ಜೀವನ ನಾಟಕ. ಈ ಚಿತ್ರ ಬಿಡುಗಡೆಯಾದಾಗ ಮೈಸೂರು ಹಾಗೂ ಉತ್ತರ Karnataka ಪ್ರದೇಶಗಳಲ್ಲಿ ಯಶಸ್ಸನ್ನು ಕಾಣುತ್ತೆ. ಆಗ ಒಂದು ಚಿತ್ರ ಬಿಡುಗಡೆಯಾದರೆ ಎಲ್ಲ ಪ್ರದೇಶಗಳಲ್ಲೂ ಒಂದೇ ರೀತಿಯ ಯಶಸ್ಸು ಕಾಣ್ತಾ ಇರಲಿಲ್ಲ. ಯಾಕೆಂದರೆ ಇವತ್ತಿಗೂ ಅಷ್ಟೇ, ಕೆಲವು ಚಿತ್ರಗಳಿಗೆ ಕೆಲವು ಪ್ರದೇಶಗಳಲ್ಲಿ ಜನ ಬೆಂಬಲವನ್ನು ಸೂಚಿಸ್ತಾರೆ, ಇನ್ನು ಕೆಲವು ಕಡೆಗಳಲ್ಲಿ ಜನರ ಅಭಿರುಚಿಯೇ ಬೇರೆ ರೀತಿ ಇರುತ್ತೆ. ಹಾಗಾಗಿ ಚಿತ್ರ ಯಶಸ್ವಿ ಆಗಲ್ಲ ಅಥವಾ ಸಾಮಾನ್ಯವಾದ ಯಶಸ್ಸನ್ನು ಕಾಣುತ್ತೆ. ಜೀವನ ನಾಟಕ ಚಿತ್ರದ ಬಗ್ಗೆ ಹೇಳಬೇಕಾದ್ರೆ ಇನ್ನೂ ಒಂದು ಮುಖ್ಯವಾದ ವಿಚಾರ ಇದೆ. ಡಾಕ್ಟರ್ Raj Kumar ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಅಭಿನಯಿಸಿದ ಏಕೈಕ ಕನ್ನಡ ಚಿತ್ರ ಜೀವನ ನಾಟಕ. ಚಿತ್ರ ಸಾಕಷ್ಟು ಯಶಸ್ಸನ್ನು ಕಂಡ ಮೇಲೆ ಕೆಂಪರಾಜ ಅರಸ್ ಅವರ ಬಗೆಗೆ ಅರಮನೆಯ ಅಭಿಪ್ರಾಯ ಕೂಡ ಬದಲಾಗುತ್ತೆ. ತಮ್ಮ ಕುಟುಂಬದ ಒಂದು ಕುಡಿ ಚಿತ್ರರಂಗದಲ್ಲಿ ಕೂಡ ಹೆಸರನ್ನು ಗಳಿಸಿದ್ದನ್ನು ಅರಮನೆಯವರು ಕೂಡ ಸ್ವೀಕರಿಸ್ತಾರೆ. ಅರಮನೆಯಿಂದ ಒಂದು ಸನ್ಮಾನ ಕೂಡ ಕೆಂಪರಾಜ ಅರಸ್ ಅವರಿಗೆ ಸಿಗತ್ತೆ. ಜೊತೆಗೆ ಈ ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ಸಾವಿರ ರೂಪಾಯಿಗಳ ಸಂಭಾವನೆ ಕೂಡ ದೊರೆಯುತ್ತೆ. ಒಂದು ಮಟ್ಟಿಗೆ ಕುಟುಂಬದ ನಿರ್ವಹಣೆಯ ಜವಾಬ್ದಾರಿಯ ವಿಚಾರಕ್ಕೆ ಒಂದು ಪರಿಹಾರ ತಕ್ಷಣಕ್ಕೆ ಸಿಕ್ಕ ಹಾಗಾಗುತ್ತೆ. ಕೆಂಪರಾಜ ಅರಸ್ ಅವರ ಅದೃಷ್ಟಕ್ಕೆ ಮೊದಲನೇ ಚಿತ್ರ ಯಶಸ್ಸನ್ನೇನೋ ಕಾಣುತ್ತೆ, ಆದರೆ ಆ ಯಶಸ್ಸು ಮತ್ತೊಂದು ಚಿತ್ರದ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಯಾಕೆಂದರೆ ಆಗಿನ ಕಾಲಘಟ್ಟವೇ ಆಗಿತ್ತು. ನಾನು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ್ದೀನಿ, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಿಂದ ಸಾವಿರದ ಒಂಬೈನೂರ ಐವತ್ನಾಲ್ಕರವರೆಗೆ Raj Kumar ಅವರ ಪ್ರವೇಶ ಆಗುವವರೆಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ವರ್ಷಕ್ಕೆ ಎರಡು ಚಿತ್ರಗಳ ಲೆಕ್ಕದಲ್ಲಿ ಆವರೇಜ್ ಸರಾಸರಿ ಲೆಕ್ಕದಲ್ಲಿ ಎರಡು ಚಿತ್ರಗಳು, ಅಂದರೆ ನಲವತ್ತೊಂದು ಚಿತ್ರಗಳು ಮಾತ್ರ ಬಿಡುಗಡೆಯಾಗಿತ್ತು. ಅಂಥ ಸಂದರ್ಭದಲ್ಲಿ ಎಲ್ಲ ನಾಯಕರಿಗೂ ಅವಕಾಶ ಹೇಗೆ ಸಿಗುತ್ತೆ? ಕೆಂಪರಾಜ ಅರಸ್ ಅವರು ಚಿತ್ರರಂಗಕ್ಕೆ ಅಡಿ ಇಡುವುದಕ್ಕೆ ಮೊದಲೇ ಕನ್ನಡ ಚಿತ್ರರಂಗದಲ್ಲಿ ಅದಾಗಲೇ ಸುಬ್ಬಯ್ಯ ನಾಯ್ಡು ಅವರು, ನಾಗೇಂದ್ರ ರಾಯರು, ಈ ರೀತಿ ಅನೇಕ ನಾಯಕ ನಟರು ಇದ್ದರು. ಆದರೆ ಇವರೆಲ್ಲರಿಗಿಂತ ಭಿನ್ನವಾಗಿ ಒಬ್ಬ ಸ್ಫುರದ್ರೂಪಿಯಾದ ಯುವ ವಯೋಮಾನದ ಎಲ್ಲ ಪಾತ್ರಗಳಿಗೂ ಹೊಂದುವಂಥ ಒಂದು ಮೈಕಟ್ಟಿನ ಕೆಂಪರಾಜ ಅರಸ್ ಅವರ ಪ್ರವೇಶ ಆಗುತ್ತೆ. ಆದರೆ ಮೊದಲನೇ ಚಿತ್ರದ ನಂತರ ಅವಕಾಶಗಳಿಲ್ಲದೆ ಇದ್ದಾಗ ಮತ್ತೆ ನಿರುದ್ಯೋಗದ ಭೂತ ಕಾಡೋದಕ್ಕೆ ಆರಂಭ ಆಗುತ್ತೆ. ಬೇರೆ ಏನನ್ನೂ ಮಾಡೋದಕ್ಕೆ ಇಷ್ಟವಿಲ್ಲದೆ ಈ ಬಾರಿ ಒಂದು ಯಶಸ್ವಿ ಚಿತ್ರವನ್ನು ಕೊಟ್ಟಿದ್ದೀನಿ, ಅದರ ಆಧಾರದ ಮೇಲೆ ಮತ್ತೆ ಪ್ರಯತ್ನ ಮಾಡೋಣ ಅಂತ ಮರಳಿ ಯತ್ನವ ಮಾಡುವಂತ ಮುಂಬೈ ಕಡೆ ಹೊರಡ್ತಾರೆ. ಈ ಬಾರಿ ಮುಂಬೈಗೆ ಹೋಗೋದಕ್ಕೆ ಅವರಿಗೆ ಒಂದಿಷ್ಟು ಹಿನ್ನೆಲೆ ಕೂಡ ಇರುತ್ತೆ. ಅವರು ವೈದ್ಯಕೀಯ ಕಾಲೇಜಿನಲ್ಲಿ ಓದ್ತಾ ಇದ್ದಾಗ ಭಾರತದ ಒಬ್ಬ ಪ್ರಖ್ಯಾತ ನಟಿ ಶಾಂತಾ ಆಪ್ಟೆ ಅವರನ್ನು ಬೆಂಗಳೂರಿನ ಪ್ರಭಾತ್ ಟಾಕೀಸಿನ ಮಾಲೀಕರಾದಂಥ ಜಯಂತಿಲಾಲ್ ಠಾಕೂರ್ ಅವರು Karnataka ಕ್ಕೆ ಕರ್ಕೊಂಡು ಬಂದಿರ್ತಾರೆ. ಗಾಯಕಿ ಶಾಂತಾ ಆಪ್ಟೆ ಅವರನ್ನು ಒಂದು ಸಮಾರಂಭದಲ್ಲಿ ಸ್ವಾಗತಿಸುವ ಒಂದು ಅವಕಾಶ ಕೆಂಪರಾಜ ಅರಸ್ ಅವರಿಗೆ ಸಿಗುತ್ತೆ. ಆಗ ಅವರು ಮಾಡಿದಂಥ ಒಂದು ಸ್ವಾಗತ ಭಾಷಣವನ್ನು ಶಾಂತಾ ಆಪ್ಟೆ ಅವರು ಮೆಚ್ಕೊಂಡಿರ್ತಾರೆ. ಜೊತೆಗೆ ಜಯಂತಿಲಾಲ್ ಠಾಕೂರ್ ಅವರು ಕೂಡ ಕೆಂಪರಾಜ ಅರಸ್ ಅವರಿಗೆ, ನೀವು ನೋಡೋದಕ್ಕೂ ತುಂಬ ಸುಂದರವಾಗಿದ್ದೀರಿ, ಯಾಕೆ ಸಿನಿಮಾಗಳಲ್ಲಿ ಅಭಿನಯಿಸಬಾರ್ದು ಅಂತ ಅವತ್ತೇ ಹೇಳಿರ್ತಾರೆ. ಆದರೆ ಕೆಂಪರಾಜ ಅರಸ್ ಅವರು ಆಗ, ನಾನು ವೈದ್ಯನಾಗಿ ಜನಸೇವೆ ಮಾಡಬೇಕು ಅಂತ ಇದ್ದೀನಿ, ಸಿನಿಮಾಗೆ ಬರುವಂಥ ಆಸಕ್ತಿ ನನಗಿಲ್ಲ ಅಂತ ಹೇಳಿರ್ತಾರೆ. ಈಗ ಜಯಂತಿಲಾಲ್ ಅವರನ್ನು ನೆನೆಸ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದು ಅವರಲ್ಲಿ ತಮ್ಮ ಆಸೆಯನ್ನು ಹೇಳ್ಕೊತಾರೆ, ನಾನು ಮುಂಬೈಗೆ ಹೋಗಬೇಕು, ನೀವು ಸಹಾಯ ಮಾಡಿ ಅಂತ ಕೇಳ್ಕೊತಾರೆ. ಜಯಂತಿಲಾಲ್ ಠಾಕೂರ್ ಅವರು ಹೇಳ್ತಾರೆ, ಅಲ್ಲಪ್ಪ, ಅವತ್ತು ಕಾಲನೇ ಬೇರೆ ಇತ್ತು, ಅವತ್ತು ನೀನು ಮನಸ್ಸು ಮಾಡಿದರೆ ನಾನು ಏನಾದರೂ ಸಹಾಯ ಮಾಡಬಹುದಾಗಿತ್ತು. ಈಗ ವಿ ಶಾಂತಾರಾಮ್ ಅವರು ಪ್ರಭಾತ್ ಕಂಪನಿಯನ್ನು ಬಿಟ್ಟು ಬಂದ್ಬಿಟ್ಟಿದ್ದಾರೆ, ಅವರದ್ದೇ ರಾಜ್ಕಮಲ್ Studio ಸ್ಟಾರ್ಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪರಿಸ್ಥಿತಿ ಬದಲಾಗಿರುವಾಗ ನಾನು ನಿನಗೇನು ಸಹಾಯ ಮಾಡೋಕ್ಕಾಗುತ್ತೆ ಅಂತ ಹೇಳಿ, ಆದರೂ ಪರವಾಗಿಲ್ಲ ಸಹಾಯ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಸಿನಿಮಾ ರಂಗದ ಅನುಭವಿಗಳಾಗಿದ್ದಂಥ ಬಾಬುರಾವ್ ಪೈ ಎನ್ನುವವರಿಗೆ ಒಂದು ಪತ್ರವನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ಫಿಲ್ಮ್ ಇಂಡಿಯಾ ಸಂಪಾದಕರಾಗಿದ್ದ ಬಾಬುರಾವ್ ಪಟೇಲ್ ಅವರಿಗೂ ಕೂಡ ಒಂದು ಶಿಫಾರಸು ಪತ್ರವನ್ನು ಜಯಂತಿಲಾಲ್ ಠಾಕೂರ್ ಅವರು ಕೊಡ್ತಾರೆ. ಈ ಪತ್ರಗಳನ್ನು ತೆಗೆದುಕೊಂಡು ಮತ್ತೆ ಕೆಂಪರಾಜ ಅರಸ್ ಅವರು ಮುಂಬೈನ ರೈಲನ್ನು ಹತ್ತುತ್ತಾರೆ. ಕೆಂಪರಾಜ ಅರಸ್ ಅವರ ಈ ಎರಡನೇ ಮುಂಬೈ ಭೇಟಿ ಮೊದಲಿನ ಭೇಟಿಯಷ್ಟು ನಿರಾಶಾದಾಯಕವಾಗಿರಲಿಲ್ಲ. ಯಾಕೆಂದರೆ ಆ ಹೊತ್ತಿಗಾಗಲೇ ಕೆಂಪರಾಜ ಅರಸ್ ಅವರು ಕನ್ನಡದ ಒಂದು ಯಶಸ್ವಿ ಚಿತ್ರದ ನಾಯಕ ನಟರಾಗಿದ್ದರು. ಮುಂಬೈನಲ್ಲಿ ಆ ಹೊತ್ತಿಗಾಗಲೇ ಕನ್ನಡಿಗರೆಲ್ಲರೂ ಒಂದು ಕೂಟವನ್ನು ಸ್ಥಾಪಿಸಿಕೊಂಡಿದ್ದರು. ಅಲ್ಲಿನ ಮೈಸೂರು ಅಸೋಸಿಯೇಷನ್ ಕೂಡ ಇತ್ತು. ಕನ್ನಡದ ಒಬ್ಬ ನಟ ಕೆಂಪರಾಜ ಅರಸ್ ಅವರು ಮುಂಬೈಗೆ ಬಂದಿದ್ದಾರೆ ಅಂತ ಅಲ್ಲಿ ಕನ್ನಡದ ವಲಯದಲ್ಲಿ ಒಂದಿಷ್ಟು ಮಾತುಕತೆ ಕೂಡ ಆಗಿರುತ್ತೆ. ಕೆಂಪರಾಜ ಅರಸ್ ಅವರನ್ನು ಮೈಸೂರು ಅಸೋಸಿಯೇಷನ್ ಅವರೇ ಆಶ್ರಯ ಕೊಟ್ಟು ಉಳಿಸ್ಕೋತಾರೆ. ಅಲ್ಲಿ ಜಯಂತಿಲಾಲ್ ಠಾಕೂರ್ ಅವರ ಪತ್ರಗಳನ್ನು ಹಿಡ್ಕೊಂಡು ಮೈಸೂರು ಅಸೋಸಿಯೇಷನ್ನಿನ ಆಶ್ರಯದಲ್ಲಿ ಉಳ್ಕೊಂಡು ಕೆಂಪರಾಜ ಅರಸ್ ಅವರು ಪ್ರತಿದಿನ ಮುಂಬೈನ ಸ್ಟುಡಿಯೋಗಳಿಗೆ ಭೇಟಿ ಕೊಡೋದಕ್ಕೆ ಆರಂಭ ಮಾಡ್ತಾರೆ. ನೋಡಿ, ಈ ಬಾರಿ ಅವರಿಗೆ ವಿ ಶಾಂತಾರಾಮ್ ಅವರ ಭೇಟಿ ಸಾಧ್ಯವಾಗುತ್ತೆ. ಬಾಂಬೆ ಟಾಕೀಸ್ನ ಮಾಲೀಕರಾಗಿದ್ದ ದೇವಿಕಾ ರಾಣಿಯವರನ್ನು ಭೇಟಿ ಮಾಡೋದಕ್ಕೂ ಸಾಧ್ಯವಾಗುತ್ತೆ. ಮದರ್ ಇಂಡಿಯಾ ಚಿತ್ರದ ನಿರ್ದೇಶಕರಾದ ಮೆಹಬೂಬ್ ಖಾನ್ ಅವರನ್ನು ಕೂಡ ಭೇಟಿ ಮಾಡೋದು ಸಾಧ್ಯವಾಗುತ್ತೆ. ಆದರೆ ಈ ಮೂರೂ ಭೇಟಿಗಳಲ್ಲಿ ಅವರಿಗೆ ಪ್ರಯೋಜನಕಾರಿಯಾಗಿದ್ದು ಮೂರನೆಯ ಭೇಟಿ ಮಾತ್ರ.
ಮೊದಲ ಎರಡು ಭೇಟಿಗಳಲ್ಲಿ ವಿ ಶಾಂತಾರಾಮ್ ಅವರ ಹತ್ತಿರ ತಾವು ಶಾಂತಾ ಹುಬ್ಳಿಕರ್ ಅವರ ಜೊತೆಯಲ್ಲಿ ಜೀವನ ನಾಟಕ ಚಿತ್ರದಲ್ಲಿ ಅಭಿನಯಿಸಿರುವ ವಿಚಾರವನ್ನು ಹೇಳಿ ಆ ಚಿತ್ರದ ಒಂದಿಷ್ಟು ಸ್ಟಿಲ್ಗಳನ್ನು ಕೆಂಪರಾಜ ಅರಸ್ ಅವರು ತೋರಿಸಿದಾಗ ವಿ ಶಾಂತಾರಾಮ್ ಅವರು ಮೆಚ್ಚುಗೆಯ ಮಾತುಗಳನ್ನು ಆಡ್ತಾರೆ. ಆದರೆ ಸಿನಿಮಾಗಳಲ್ಲಿ ಅವಕಾಶದ ವಿಚಾರವನ್ನು ತೆಗೆದಾಗ ನೀವು ಬೇರೆ ಭಾಷೆಯವರಾದ್ರಿಂದ ನೀವು ಹಿಂದಿಯನ್ನು ಕಲಿತು ಮಾತಾಡೋದು ಕಷ್ಟ ಆಗುತ್ತೆ ಅಂತ ಒಂದು ಕುಂಟು ನೆಪವನ್ನು ಹೇಳ್ತಾರೆ. ಅವರ ಮಾತನ್ನು ಕೇಳಿ ಕೆಂಪರಾಜ ಅರಸ್ ಅವರು ಸುಮ್ಮನೆ ಹಿಂದಿರುಗಿ ಬರಲಿಲ್ಲ. ಅವರಿಗೆ ಮತ್ತೊಂದು ಪ್ರಶ್ನೆಯನ್ನು ಹಾಕ್ತಾರೆ. ನೋಡಿ, ಹಿಂದಿ ಚಿತ್ರರಂಗದಲ್ಲಿ ಈಗ ದೊಡ್ಡ ಹೆಸರು ಮಾಡಿರುವಂಥ ಸಾಹು ಮೇದಕ್ ಅವರು, ಜಾಗೀರ್ದಾರ್ ಅವರು, ದುರ್ಗಾ ಕೋಟೆಯವರು, ಅಷ್ಟೆಲ್ಲ ಯಾಕೆ ನಿಮ್ಮ ಪತ್ನಿ ಜಯಶ್ರೀ ಅವರು ಕೂಡ ಮೂಲತಃ ಮರಾಠಿ ಭಾಷಿಕರು, ಅವರೆಲ್ಲ ಹಿಂದಿಯನ್ನು ಕಲಿತು ಮಾತಾಡೋದು ಸಾಧ್ಯವಾದರೆ ನಾನು ಯಾಕೆ ಮಾತಾಡೋದಕ್ಕೆ ಸಾಧ್ಯವಾಗಲ್ಲ ಅಂತ ಮರುಪ್ರಶ್ನೆ ಮಾಡ್ತಾರೆ. ಆದರೆ ವಿ ಶಾಂತಾರಾಮ್ ಅವರಿಂದ ಸಕಾರಾತ್ಮಕವಾದಂಥ ಪ್ರತಿಕ್ರಿಯೆ ಬರಲಿಲ್ಲ. ಅದಾದ ಮೇಲೆ ದೇವಿಕಾ ರಾಣಿಯವರನ್ನು ಹೋಗಿ ಭೇಟಿ ಮಾಡ್ತಾರೆ. ಹಿಮಾಂಶು ರಾಯ್ ಅವರ ಪತ್ನಿ ದೇವಿಕಾ ರಾಣಿಯವರು, ಆ ದಂಪತಿಗಳ ಒಂದು ಸಂಸ್ಥೆ ಬಾಂಬೆ ಟಾಕೀಸ್. ಹಿಮಾಂಶು ರಾಯ್ ಅವರ ನಿಧನದ ನಂತರ ಅದರ ಮಾಲೀಕತ್ವವನ್ನು ದೇವಿಕಾ ರಾಣಿಯವರು ವಹಿಸಿಕೊಂಡಿರ್ತಾರೆ. ಅವರನ್ನು ಭೇಟಿ ಮಾಡಿದಾಗ ಅವರೂ ಕೂಡ ಕೆಂಪರಾಜ ಅರಸ್ ಅವರ ಸಾಧನೆಯನ್ನೆಲ್ಲ ನೋಡಿ ಮೆಚ್ಚುಗೆಯ ಮಾತುಗಳನ್ನಾಡ್ತಾರೆ. ಆದರೆ ಮತ್ತೆ ಸಿನಿಮಾದ ಅವಕಾಶಗಳಿಗಾಗಿ ಇವರು ಕೇಳಿಕೊಂಡಾಗ, ನಿಮ್ಮ ನಿಲುವು ಬಹಳ ಎತ್ತರದ್ದು, ನಿಮಗೆ ಸೂಕ್ತವಾಗುವಂಥ ಎತ್ತರದ ನಾಯಕಿಯನ್ನು ಹುಡುಕೋದು ಕಷ್ಟ ಅಂತ ಮತ್ತೊಂದು ನೆಪವನ್ನು ಹೇಳ್ತಾರೆ. ಆಗ ಕೆಂಪರಾಜ ಅರಸ್ ಅವರಿಗೆ ನಿಜವಾಗಿಯೂ ಕೋಪ ಬರುತ್ತೆ. ಅದಕ್ಕೆ ಹೇಳ್ತಾರೆ ಅವರು, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ನನ್ನ ಎತ್ತರಕ್ಕೆ ಸರಿ ಹೋಗುವಂಥ ಯಾವುದೇ ಕಲಾವಿದ ಸಿಗೋದಿಲ್ವಾ, ನಾಯಕಿ ಸಿಗೋದಿಲ್ವಾ, ನೀವು ಎತ್ತರದಲ್ಲಿ ಕಡಿಮೆ ಇದ್ದೀರಾ, ಕುಳ್ಳಗಿದ್ದೀರಾ ಅಂತ ಹೇಳಿ ನನ್ನ ಎತ್ತರವನ್ನು ಒಂದು ತೊಂದರೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದೀರಿ ಅಂತ ಮನಸ್ಸನ್ನು ಸ್ವಲ್ಪ ಬೇಸರ ಮಾಡಿಕೊಂಡು ಹೇಳಿ ಅಲ್ಲಿಂದ ಮತ್ತೆ ಹಿಂತಿರುಗಿ ಬರ್ತಾರೆ. ಈ ರೀತಿ ಎರಡನೆಯ ಭೇಟಿ ಒಂದಿಷ್ಟು ಫಲಕಾರಿ ಆದರೂ ಕೂಡ ಸಿನಿಮಾಗಳಲ್ಲಿ ಅವಕಾಶವಂತೂ ಸಿಕ್ಕಲಿಲ್ಲ. ಆದರೆ ಮೂರನೆಯದಾಗಿ ಅವರು ಮದರ್ ಇಂಡಿಯಾ ಸಿನಿಮಾದ ನಿರ್ದೇಶಕರಾದ ಮೆಹಬೂಬ್ ಖಾನ್ ಅವರನ್ನು ಭೇಟಿ ಮಾಡ್ತಾರೆ. ಅವರನ್ನು ಭೇಟಿ ಮಾಡಿದಾಗ ಕೆಂಪರಾಜ ಅರಸ್ ಅವರ ಅದೃಷ್ಟವನ್ನೇ ಬದಲಿಸುವಂಥ ಒಂದು ಅವಕಾಶ ಅವರಿಗೆ ಸಿಗತ್ತೆ. ಆದರೆ ಆ ಅವಕಾಶ ಕೂಡ ಅವರ ಕೈ ಹತ್ತಲಿಲ್ಲ. ಈ ಎಲ್ಲ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸ್ತೀನಿ. ನಮಸ್ಕಾರ.